ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ.
ಸರ್, K 17 ಒಂದು ಜೀತೋ ಗಾಡಿ ಕಳ್ಸ್ಕೊಟ್ಟಿಲ್ಲ, ವೈಟ್ ಕಲರ್ದು.
K 17?
ಹಾಂ.
ಜೀತೋ ಪ್ಲಸ್ ಅದು.
ಜೀತೋ ಪ್ಲಸ್. ಮಾಡಲ್ ಎಷ್ಟು ಗಾಡಿ ಇದು?
2020 ರೀ.
2020 ಮಾಡಲಾ?
ಹಾಂ, 20, ಹಾಂ, 20 ಮಾಡಲ್.
ಓನರ್ ಎಷ್ಟಾಗಿದ್ದಾರೆ ಬೈ ಗಾಡಿ?
ಸಿಂಗಲ್ ಓನರು, 45,000 ಓಡಿದೆ.
ಸಿಂಗಲ್ ಓನರ್, 45,000 ಹೊಡೆಯುತ್ತೆ.
ಹೌದು.
ಟೈರ್ ಕಂಡೀಷನ್ ಗಾಡಿ ಇದು?
ಏನು ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟಯರ್ ನಾಲ್ಕು ಚೆನ್ನಾಗಿದೆ, ನಾಲ್ಕು ಹೊಸದೇ.
ಯಾವುದೂ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ. ಲೋನ್ ಆಪ್ಷನ್ ಬೇಕಾದ್ರೆ ಕೊಡೋಣ.
ಲೋನ್ ಆಪ್ಷನ್ ಸಿಗುತ್ತೆ?
ಹೌದು.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
45,000.
45,000 ಅಷ್ಟೇ ಓಡಿರೋದು.
ಹೌದು ಹೌದು.
ಇಂಜಿನ್ ಕೆಲಸ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಇಲ್ಲ, ಇಂಜಿನ್ ಗಿಂಜಿನ್ ಎಲ್ಲ ಸೀಲ್ಡ್ ಇಂಜಿನು.
Sealed engine.
ಹಾಂ.
25 ಕೊಡುತ್ತಲ್ಲ ಬೈ ಮೈಲೇಜ್? 25 ಮೇಲೆ ಬರ್ತದೆ?
ಹಾಂ, 25 ಅಂತೂ ಪಕ್ಕಾ ಬರುತ್ತೆ.
25 ಪಕ್ಕ ಕೊಡ್ತದೆ.
ಹೌದು.
ಸ್ಟಿಕ್ಕರಿಂಗ್ ಎಲ್ಲ, ವರ್ಕಿಂಗ್ ಎಲ್ಲ ನೀವು ಮಾಡ್ಸಿರೋದು ಎಕ್ಸ್ಟ್ರಾ?
ಹೌದು ಹೌದು, ಎಕ್ಸ್ಟ್ರಾ ಫಿಟ್ಟಿಂಗ್, ಸ್ಟಿಕ್ಕರ್ ಗೀಕರ್ ಎಲ್ಲ ಮಾಡ್ಸಿರೋದು. ಟಯರೆಲ್ಲ ಅವರೇ ಹಾಕ್ಸಿರೋದು.
ಎಲ್ಲ ಅವ್ರ ಎಕ್ಸ್ಟ್ರಾ ಸ್ಟಿಕ್ಕರಿಂಗ್ ಎಲ್ಲ ನೀಟಾಗಿ ಮಾಡಿದ್ದಾರೆ.
ಹೌದು ಹೌದು.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಎಲ್ಲ ಚೆನ್ನಾಗಿದೆ ಸರ್.
ನೀಟಾಗೈತೆ.
ಹೌದು.
ಜೀತೋ ಪ್ಲಸ್ ಇದು?
Jeeto plus, back side front original paint, back side ತೊಟ್ಟಿ ಪೇಂಟ್ ಮಾಡ್ಯಾರ.
ಹಾಂ ಹಾಂ, ಲೊಕೇಶನ್ ಗಾಡಿ ಇರೋದು ಇದು?
ಇದು ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್?
ಹಾಂ, ಲೋಕಲ್ಲೇ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಇದು 3.5 ಹೇಳ್ತಾರೆ.
ಹಾಂ.
ಬರಲಿ, ನೋಡೋಣ ಸರ್ ಎದುರುಗಡೆ.
ನೀವು 3.5 ಹೇಳ್ತಿದ್ರೆ ಹೆಚ್ಚು ಕಮ್ಮಿ, ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಹೌದು ಹೌದು.
3.5. ಲೋನ್ ಎಷ್ಟಾಗುತ್ತೆ ಗಾಡಿ ಇದು?
ಗಾಡಿ ಒಂದು 283ವರೆಗೂ ಆಗುತ್ತೆ, ಸಿಬಿಲ್ ಚೆನ್ನಾಗಿದ್ದರೆ. 3 ಲಕ್ಷದವರೆಗೆ ಲೋನ್ ಆಗುತ್ತೆ.
ಹಾಂ ಹಾಂ 3 ಲಕ್ಷ ಲೋನ್ ಆಗ್ತದೆ.
ಹೌದು.
ಅದು ಲೋನ್ ಆಪ್ಷನ್ ಆಲ್ ಓವರ್ ಕರ್ನಾಟಕ ಸಿಗುತ್ತಲ್ಲ?
ಹಾಂ, ಆಲ್ ಓವರ್ ಕರ್ನಾಟಕ ಮಾಡ್ಸೋಣ.
K 20 ಮಾಡಲು, ಓನರ್ ಎಷ್ಟಂದ್ರೆ?
ಸಿಂಗಲ್ಲು.
Single owner.
ಹ್ಞೂ.
350 ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ.
ಹೌದು, 350 ಹೇಳ್ತಾರೆ, ಲಿಟಲ್ ಬಿಟ್ ನೆಗೋಷಿಯಬಲ್ ಮಾಡ್ತಾರೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡೋಕೆ ಹೇಳಿ.
ಓಕೆ.